ಅಮೇಧ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಕೆ, ಸುಡಲಿ ದೇಹವ ಒಡಲವಿಡಿದು ಕೆಡದಿರು ಚನ್ನಮಲ್ಲಿಕಾರ್ಜುನ ನರಿ ಮರುಳೆ. ಅಕ್ಕಮಹಾದೇವಿಯವರನ್ನು ಒತ್ತಾಯದಿಂದ ಅರಮನೆಗೆ ಕರೆಸಿ ಬಂಧನದಲ್ಲಿ ಇಟ್ಟಿದ್ದ ರಾಜ. ಅಕ್ಕಮಹಾದೇವಿಯವರು ಇಷ್ಟಲಿಂಗ ಪೂಜೆಯಲ್ಲಿದ್ದ ಕಾಲಕ್ಕೆ ಗೂಳಿಯಂತೆ ಒಳನುಗ್ಗಿದ ರಾಜ ಬಾ ಎಂದು ಸೆರಗು ಹಿಡಿದು ಎಳೆದಾಗ ಆಗ ಅಕ್ಕನವರು ಹೀಗೆ ಹೇಳುತ್ತಾರೆ: ಈ ದೇಹದಲ್ಲಿ ಏನು ಚೆಲುವು ಇದೆ ಎಂದು ಕಾಮಪರವಶನಾಗಿ ಬಂದಿರುವೆ. ತಿಳಿದು ನೋಡಿದರೆ ಈ ದೇಹದ ತುಂಬ ಹೊಲಸು ತುಂಬಿಕೊಂಡಿದೆ. ಒಂದು ಕಡೆ ಹೊಲಸು, ಇನ್ನೊಂದು ಕಡೆ ಮೂತ್ರದ ಚೀಲ. ಈ ದೇಹವು ಎಲುಬಿನ ತಡಿಕೆ, ಹೊರಗೆ ಮಾಂಸದ ಹೊದಿಕೆ. ತುಸು ಗಾಯವಾದರೂ ಕೀವು ತುಂಬಿ ನಾರುತ್ತದೆ. ಈ ದೇಹದಲ್ಲಿ ಏನಿದೆ ಎಂದು ಮೋಹ ಪರವಶನಾಗಿ ಬಂದೆ. ಇಂತಹ ಕೆಡುವ ಒಡಲನ್ನು ನಚ್ಚಿ ಮಾಯ ಪರವಶನಾಗಬೇಡ. ಇದು ಬಿದ್ದು ಹೋಗುವ ದೇಹ. ಈ ದೇಹವನ್ನು ನಂಬಿ ನಾಶವಾಗಬೇಡ. ನಾಶವಾಗದ ಮುನ್ನ ಭಕ್ತಿ ಮಾಡು. 18 ವರ್ಷದ ತರುಣಿ ದರೆಯಾಳುವ ರಾಜ ಕಾಮಾಂಧನಾಗಿ ಬಂದಾಗ ಕೊಟ್ಟ ಉತ್ತರ ಅಮೋಘ. ರಾಜನ ತಪ್ಪಿನ ಅರಿವು ಮಾಡಿಕೊಟ್ಟು ಅರಮನೆಯಿಂದ ಪಾರಾದರು. ಅಕ್ಕಮಹಾದೇವಿಯವರ ವ್ಯಕ್ತಿತ್ವ ಎತ್ತರದ ಧೈರ್ಯ, ಭಕ್ತಿ, ಜ್ಞಾನ, ವೈರಾಗ್ಯ ಅಪೂರ್ವ. ಈ ತಾರುಣ್ಯದಲ್ಲಿ ಎಲ್ಲರೂ ಕಾಮಾಂಧರಾಗಿ ರಾಗ ಭೋಗಗಳಲ್ಲಿ ಕೊಚ್ಚಿ ಹೋಗುತ್ತಾರೆ. ಆ ಪ್ರವಾಹದಿಂದ ಪಾರಾದವರೇ ಇಲ್ಲ. ವಿರಾಗದ ಎತ್ತರದಲ್ಲಿ ನಿಂತ ಅಕ್ಕನವರ ವ್ಯಕ್ತಿತ್ವ ಅಮೋಘ.